Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾವಿವತ್ತು ಆದಿಚುಂಚನಗಿರಿನಲ್ಲಿ ನನ್ನ ಹಸ್ಬೆಂಡ್ ಅವರ ಸೋದರತ್ತೆಯವರು ದೇವ್ರ ಸಾವೇನ ಇಟ್ಕೊಂಡಿರೋದ್ರಿಂದ ಆದಿಚುಂಚನಗಿರಿಗೆ ಹೊರಟಿದ್ದೀವಿ. ನಾವು ಮನೆಯಿಂದ ಹೊರಟಾಗ ಟೈಮ್ ಎಂಟು ಗಂಟೆ ಆಗಿತ್ತು. ಆನ್ the way ಹೋಗ್ತಾ ಎಲ್ಲಾದರೂ ಬ್ರೇಕ್ಫಾಸ್ಟ್ನ ಮಾಡೋಣ ಅಂತ ಹೊರಟ್ವಿ. ಕುಣಿಗಲಿಂದ ಸ್ವಲ್ಪ ಮುಂದೆ ಹೋದರೆ ಶಾರ್ಕ್ ಫುಡ್ ಕೋರ್ಟ್ ಅಂತ ಬರುತ್ತೆ. ಅಲ್ಲಿ ನಾವು ಬ್ರೇಕ್ಫಾಸ್ಟ್ನ ಕೂಡ ಮುಗಿಸ್ಕೊಂಡ್ವಿ. ಅಲ್ಲಿ ಇಡ್ಲಿ ಅಂತೂ ತುಂಬಾ ಸೂಪರಾಗಿರುತ್ತೆ. ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಮತ್ತೆ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಆನ್ the way ಬರ್ತಾ ರೋಡ್ನಲ್ಲಿ ಎಲ್ಲಾದರೂ ಎಳ್ನೀರು ಸಿಗುತ್ತಾ ಅಂತ ನಾವು ಪೂರ್ತಿ ರೋಡ್ ನೋಡ್ಕೊಂಡು ಬಂದ್ವಿ. ಎಲ್ಲೂ ನಮಗೆ ಎಳ್ನೀರು ಸಿಕ್ಕಿಲ್ಲ. ಯಾಕಂದರೆ ಈಗ ಸಮ್ಮರ್ ಆಗಿರೋದ್ರಿಂದ ಈ ರೀತಿ ಜರ್ನಿ ಮಾಡುವಾಗ ಎಳ್ನೀರನ್ನ ಅಥವಾ ನೀರನ್ನು ಕುಡಿತಾನೆ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ನಾವು ಪೂರ್ತಿ ರೋಡ್ ನೋಡ್ಕೊಂಡು ಬಂದಿದ್ದೀವಿ, ಎಲ್ಲೂ ನಮಗೆ ಎಳ್ನೀರು ಕಾಣಿಸೇ ಇಲ್ಲ. ಈಗ ನಾವು ಆದಿಚುಂಚನಗಿರಿ ಮೇನ್ ರೋಡಿಗೆ ರೀಚ್ ಆಗಿದ್ದೀವಿ. ಅಲ್ಲಿಂದ ನಾವು ಬರ್ತಾ ಇರಬೇಕಾದ್ರೆ ಒಂದು ಕಬ್ಬಿನ ಜ್ಯೂಸ್ನ ನೋಡಿದ್ವಿ. ಇಲ್ಲಿ ಕಬ್ಬು ತುಂಬಾ ಫ್ರೆಶ್ ಆಗಿತ್ತು, ಹಾಗೆ ತುಂಬಾ ಚೆನ್ನಾಗಿ ಹೈಜಿನಿಕ್ ಆಗಿ ಮಾಡ್ತಾಯಿದ್ರು. ಈ ಕಬ್ಬಿನ ಜ್ಯೂಸ್ಗೆ ಅವರು ಜಿಂಜರು ಮತ್ತು ಪೆಪ್ಪರು ಲೆಮನ್ನು ಕೂಡ ಹಾಕ್ಕೊಟ್ಟಿದ್ರು. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಮೂವತ್ತು ರೂಪಾಯಿಗೆ ಅರ್ಧ ಲೀಟರ್ ಆಗುವಷ್ಟು ಕಬ್ಬಿನ ಜ್ಯೂಸ್ನ ಕೊಟ್ಟಿದ್ರು. ಜಿಂಜರು, ಲೆಮನು ಮತ್ತು ಪೆಪ್ಪರ್ನ ಹಾಕಿರೋದ್ರಿಂದ ಕಬ್ಬಿನ ಜ್ಯೂಸ್ ತುಂಬಾ ಟೇಸ್ಟಿಯಾಗಿತ್ತು. ಕಬ್ಬಿನ ಜ್ಯೂಸ್ನ ಕುಡ್ಕೊಂಡು ನಾವು ಅಲ್ಲಿಂದ ಆದಿಚುಂಚನಗಿರಿಗೆ ಹೊರಟ್ವಿ. ಒಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆಲ್ಲ ನಾವು ಆದಿಚುಂಚನಗಿರಿ ಟೆಂಪಲ್ ಹತ್ರ ರೀಚ್ ಆಗಿದ್ದೀವಿ. ನಾವು ಆದಿಚುಂಚನಗಿರಿ ಟೆಂಪಲ್ನ ರೀಚ್ ಆಗೋಷ್ಟರಲ್ಲಿ ಟೈಮ್ ಹನ್ನೆರಡು ಗಂಟೆ ಆಗ್ಬಿಡ್ತು. ಹಾಗಾಗಿ ನಾವು ತೇರಿನ ರೋಡಲ್ಲಿ ಇದ್ದೀವಿ. ಇಲ್ಲಿ ಗಾಡಿನ ಪಾರ್ಕ್ ಮಾಡಿ ಸ್ಟೆಪ್ಸ್ನ ಹತ್ತೋ ಬದಲು ಮೇಲೆ ಗಾಡಿ ಪಾರ್ಕಿಂಗ್ ಹತ್ರ ಹೋಗಿ ಗಾಡಿನ ಪಾರ್ಕ್ ಮಾಡಿ ಅಲ್ಲಿಂದ ದೇವ್ರ ದರ್ಶನ ಮುಗಿಸ್ಕೊಂಡು ಬರೋಣ ಅಂತ ಮೇಲೆ ಗಾಡಿ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ. ನಾವೀಗ ಗಾಡಿ ಪಾರ್ಕಿಂಗ್ ಹತ್ರ ರೀಚ್ ಆಗಿ ಗಾಡಿನೂ ಕೂಡ ಪಾರ್ಕ್ ಮಾಡ್ತಾ ಇದ್ದೀವಿ. ತುಂಬಾ ರಶ್ ಇದೆ ದೇವಸ್ಥಾನ ಇವತ್ತು. ಇವತ್ತು ಸಂಡೇ ಅಲ್ವಾ, ವಾರದ ದಿನ, ಹಾಗಾಗಿ ಹೆವಿ ವೆಹಿಕಲ್ಸ್ ಅಂತಲೇ ಹೇಳ್ಬೋದು. ನಾವೀಗ ಗಾಡಿನ ಪಾರ್ಕ್ ಮಾಡಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ದೇವ್ರ ದರ್ಶನಕ್ಕೆ. ಅಲ್ಲಿ ತುಂಬ ಜನ ಕಾರ್ಗಳು ಹಾಗೆ ಗಾಡಿಗಳನ್ನ ಕೂಡ ಪೂಜೆ ಮಾಡಿಸ್ತಾ ಇದ್ರು. ಅದಕ್ಕೆ ಅಂತ ಒಬ್ಬರು ಸಪ್ರೇಟ್ ಪೂಜಾರಿಗಳಿದ್ರು ಗಾಡಿ ಎಲ್ಲ ಪೂಜೆ ಮಾಡೋದಕ್ಕೆ. ನಾವು ಗಾಡಿ ಕೂಡ ಪಾರ್ಕ್ ಮಾಡಿ ಸ್ಲಿಪ್ಪರ್ಸ್ನೆಲ್ಲ ಸ್ಲಿಪ್ಪರ್ ಸ್ಟ್ಯಾಂಡ್ಸಲ್ಲಿ ಇಟ್ಟು ಆನಂತರ ದೇವ್ರ ದರ್ಶನ ಮಾಡ್ಕೊಂಡು ಬಿಡೋಣ ಫಸ್ಟು ಅಂದ್ಬಿಟ್ಟು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ ಅಲ್ವಾ, ದೇವರಿಗೆ ವಾರದ ದಿನ, ಹಾಗಾಗಿ ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ನಾವು ದೇವ್ರ ದರ್ಶನಕ್ಕೆ ಹೊರಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ ಒನ್ ಅವರ್ ಕಳೆದೋಯ್ತು. ನಾವ್ಯಾವಾಗಲೂ ವೀಕ್ ಡೇಸ್ನಲ್ಲಿ ಈ ಟೆಂಪಲ್ಗೆ ಬರ್ತಿದ್ವಿ, ಆಗ ರಶ್ ಇರ್ತಾ ಇರಲಿಲ್ಲ, ನಾರ್ಮಲಾಗಿ ಹೋಗ್ತಿದ್ವಿ, ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ವಿ. ಇವತ್ತು ವೀಕೆಂಡ್ ಅಲ್ವಾ, ಅದರಲ್ಲೂ ಭಾನುವಾರ ತುಂಬ ಜನ ಇಲ್ಲಿ ದೇವ್ರ ಸಾವೇನ ಮಾಡ್ತಾ ಇರ್ತಾರೆ. ಜೊತೆಗೆ ಮದುವೆನೂ ಕೂಡ ಇವತ್ತು ಇರುತ್ತೆ, ಹಾಗಾಗಿ ತುಂಬ ರಶ್ ಇತ್ತು. ದೇವ್ರ ದರ್ಶನಕ್ಕೆ ಹೋಗಬೇಕಾದ್ರೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನು ಕೂಡ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಕಳೆದ ಆದಿಚುಂಚನಗಿರಿ ವ್ಲಾಗ್ನಲ್ಲೇ ಡೀಟೇಲ್ ಆಗಿ ಆದಿಚುಂಚನಗಿರಿ ಟೆಂಪಲ್ದೆಲ್ಲ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ಹಾಗಾಗಿ ಇವತ್ತು ಸಿಂಪಲಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಾಮೀಜಿಗಳು ಕೂಡ ದೇವಸ್ಥಾನಕ್ಕೆ ಬಂದಿದ್ರು. ತುಂಬ ಜನ ದೇವ್ರ ದರ್ಶನ ಜೊತೆಗೆ ಸ್ವಾಮೀಜಿಗಳ ದರ್ಶನ ಮಾಡಿಕೊಂಡು ಆಶೀರ್ವಾದ ತಗೊಳ್ಳೋದಿಕ್ಕೆ ಕ್ಯೂನಲ್ಲಿ ನಿಂತಿದ್ರು. ತುಂಬ ಲೇಟ್ ಆಗಿಬಿಡುತ್ತೆ ಅಂತ ನಾವು ದೇವ್ರ ದರ್ಶನ ಮಾತ್ರ ಮುಗಿಸ್ಕೊಂಡು ಸ್ವಾಮೀಜಿಗಳನ್ನ ಹಿಂದೆಯಿಂದ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಯಾಕಂದರೆ ನಾವು ದೇವ್ರ ಸಾವೆ ಮಾಡೋ ಹತ್ರ ಹೋಗಬೇಕು, ಮತ್ತೆ ರಿಟರ್ನ್ ಬೆಂಗಳೂರಿಗೆ ಕೂಡ ಹೊರಡ್ಬೇಕಲ್ವ. ಹಾಗಾಗಿ ಈಗ ದೇವ್ರ ಸಾವೆ ಮಾಡೋ ಹತ್ರ ಹೊರಟ್ವಿ. ಅಲ್ಲಿಗೆ ಹೋದ ತಕ್ಷಣವೇ ನನ್ನ ಹಸ್ಬೆಂಡ್ ಅವರ ಸೋದರತ್ತೆ ಮತ್ತು ಅವ್ರ ಹಸ್ಬೆಂಡ್ ನಮಗೆ ಜ್ಯೂಸ್ನ ಕೂಡ ತರಿಸ್ಕೊಟ್ರು. ಜ್ಯೂಸ್ನ ಕುಡಿದು ಅವ್ರ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಕುಳ್ತಿದ್ವಿ. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಗೊತ್ತಾಗಲಿಲ್ಲ, ಟೈಮ್ ಬೇಗನೆ ಹೊರಟೋಯ್ತು. ಇಲ್ಲಿ ತುಂಬಾ ಚೌಟ್ರಿಗಳು ಸಿಗುತ್ತಂತೆ, ಆದರೆ ತುಂಬ ಬೇಗನೆ ಬುಕ್ಕಿಂಗ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ರು. ಇವ್ರಿಗೆ ನಿನ್ನೆ ಬಂದಿರೋದ್ರಿಂದ ಚೌಟ್ರಿ ಸಿಕ್ಕಿಲ್ಲ, ಅಂದರೆ ಸ್ಯಾಟರ್ಡೆ ಈವ್ನಿಂಗ್ ಬಂದಿದ್ದಾರೆ ಅವರು ಆದಿಚುಂಚನಗಿರಿಗೆ. ಚೌಟ್ರಿ ಎಲ್ಲೂ ಸಿಕ್ಕಿಲ್ಲ. ಹಾಗಾಗಿ ಈ ರೀತಿ ಬೈಲಲ್ಲಿ ಪೆಂಡಲ್ ಎಲ್ಲ ಅರೇಂಜ್ ಮಾಡಿ ಕೊಡ್ತಾರಂತೆ ಅಲ್ಲೇನೆ. ಅಂದರೆ ಅಲ್ಲಿ ಕೆಲವೊಂದು ಸ್ಟಾಲ್ಸ್ನ ಇಟ್ಕೊಂಡಿದ್ದಾರೆ, ಪೆಂಡಲ್ಲು ಪ್ರತಿಯೊಂದನ್ನು ಅವರೇ ಕೊಡ್ತಾರೆ. ಪೆಂಡಲ್ನ ಹಾಕೊಟ್ಟು ಅಲ್ಲಿ ಬೈಲಲ್ಲಿ ದೇವ್ರ ಸಾವೆನ ಮಾಡ್ತಾಯಿದ್ರು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಆನಂತರ ನಾವು ಊಟ ಎಲ್ಲ ಮುಗಿಸ್ಕೊಂಡು ಆದಿಚುಂಚನಗಿರಿಯಿಂದ ಹೊರಟಾಗ ಮೂರು ಗಂಟೆ ಆಗಿತ್ತು. ರೋಡಲ್ಲಿ ಆನ್ the way ಬರ್ತಾ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂತ ಕೆಲವೊಂದು ಶಿಲೆಗಳು ಕಾಣಿಸಿದ್ವು, ನೋಡೋದಿಕ್ಕೆ ಚೆನ್ನಾಗಿತ್ತು. ಇಲ್ಲಿ ತ್ರಿಶೂಲ ಇಂದ ಹಿಡಿದು ಮಂಟಪ, ತುಳಸಿ ಪಾಟ್ ಹಾಗೆ ವಿಂಡೋಸ್ ಈ ತರದ್ದು ಪ್ರತಿಯೊಂದು ಇಲ್ಲಿ ನೋಡೋದಿಕ್ಕೆ ಸಿಗುತ್ತೆ. ಜೊತೆಗೆ ಇಲ್ಲಿ ಬೈ ಕೂಡ ಮಾಡಬಹುದು. ತುಂಬಾನೇ ಚೆನ್ನಾಗಿದೆ ನೋಡೋದಿಕ್ಕೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ನ ಕೂಡ ತಗೊಂಡೆ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ, ನಿಮ್ಗೂ ಕೂಡ ಇಷ್ಟ ಆಗ್ಬಹುದು ಅಂತ. ಆನ್ the way ಹೋಗ್ತಾ ತುಂಬಾನೇ ಬಾಯಾರಿಕೆ ಆಗ್ತಿತ್ತು ಅಂತ ಎಳ್ನೀರ್ನ ಕುಡಿಯೋದಕ್ಕೆ ಒಂದತ್ರ ಗಾಡಿ ನಿಲ್ಸಿದ್ವಿ. ಈ ಆದಿಚುಂಚನಗಿರಿ ರೋಡಲ್ಲಿ ಎಳ್ನೀರ್ ಸಿಗೋದೇ ಇಲ್ಲ, ಸಿಕ್ಕರು ಅದು ಅಪರೂಪ. ಬರ್ತಾ ನಮಗೆ ಹತ್ತತ್ರ ಮಾಗಡಿ ರೋಡ್ ಟೋಲ್ ಹತ್ರ ಒಂದು ಎಳ್ನೀರ್ ಶಾಪ್ ಸಿಕ್ತು. ಅಲ್ಲಿ ಎಳ್ನೀರ್ನ ಕುಡ್ಕೊಂಡು ಹಾಗೆ ವ್ಯೂ ಚೆನ್ನಾಗಿತ್ತು ಅಂತ ಒಂದು ಕ್ಲಿಪ್ಪಿಂಗ್ಸ್ನ ಕೂಡ ತಗೊಂಡೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಎಳ್ನೀರ್ನ ಕುಡ್ಕೊಂಡು ಅಲ್ಲಿಂದ ನಾವು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಈಗ ಮಾಗಡಿ ರೋಡ್ ಟೋಲ್ಗೆ ಬಂದಿದ್ದೀವಿ. ಇಲ್ಲಿ ಎಷ್ಟು ಟ್ರಾಫಿಕ್ ಇತ್ತು ಅಂದರೆ ಒಂದು ಅರ್ಧ ಗಂಟೆ ಟೈಮ್ನ ನಾವು ಇಲ್ಲೇ ಕಳೆದಿದ್ದೀವಿ. ಆ ನಂತರನೇ ಇಲ್ಲಿ ನಮಗೆ ಹೋಗೋದಕ್ಕೆ ಅವಕಾಶ ಸಿಕ್ಕಿದ್ದು, ಅಷ್ಟು ಟ್ರಾಫಿಕ್ ಇತ್ತು. ನಾವು ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಮನೆಗೆ ರೀಚ್ ಆಗುವಷ್ಟರಲ್ಲಿ ಸಾಯಂಕಾಲ ಆರು ಗಂಟೆ ಆಗೋಗ್ಬಿಡ್ತು. ನಾವು ಅಲ್ಲಿಂದ ಹೊರಟಾಗ ಮೂರು ಗಂಟೆ ಆಗಿತ್ತು. ನಾರ್ಮಲಾಗಿ ಟೂ ಅವರ್ ಅಥವಾ two and half an hour ಆಗುತ್ತೆ. ಇವತ್ತು ತ್ರೀ ಅವರ್ಸ್ ಜರ್ನಿ ಆಯಿತು ನಮಗೆ ರಿಟರ್ನ್ ಬರೋವಾಗ. ಇದಾಗಿತ್ತು ನನ್ನ ಆದಿಚುಂಚನಗಿರಿ travelling ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನನ್ನ ಚಾನಲ್ನಲ್ಲಿ ಇನ್ನೂ ಹೆಚ್ಚು ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you all.